ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಂಜೆ ಬಂದು ಒಂದು ಐದು ಗಂಟೆ ಆಗಿದೆ. ಇವತ್ತು ಏನು ಟಾಪಿಕ್ ಅಂದರೆ, ಇವತ್ತು ಏನು ಟಾಪಿಕ್ಕು ಇಲ್ಲ. ಯಾಕಂತ ಹೇಳಿದ್ರೆ ಇವತ್ತು ವ್ಲಾಗೇ ಮಾಡಿಲ್ಲ. ಯಾಕಂದರೆ ಪಕ್ಕದ ಊರಿಗೆ ಹೋಗಿದ್ದೆ, ಬೇರೆ ಕಡೆ ಕೆಲಸದ ಮೇಲೆ ಪಕ್ಕದ ಊರಿಗೆ ಹೋಗಿದ್ದೆ. ಅದಕ್ಕೋಸ್ಕರ ಅಲ್ಲಿಂದ ಬರೋ ಸಾಕು ಇಷ್ಟೊತ್ತಾಯಿತು. ಅದಕ್ಕೋಸ್ಕರ ಇವತ್ತು ಏನು ಕೆಲಸನೂ ಇಲ್ಲ, ಮತ್ತು ಏನು ರೋಟೀನೂ ಇಲ್ಲ, ಏನೂ ಕೂಡ ವಿಡಿಯೋ ಕೂಡ ಮಾಡಿಲ್ಲ. ಅದಕ್ಕೋಸ್ಕರ ಅದು ಆ ವಿಷಯನೇ ನಿಮಗೆ ತಿಳಿಸೋಣ ಅಂತ ಇವತ್ತು ವ್ಲಾಗ್ನ ಶುರು ಮಾಡಿದ್ದೀನಿ. ಯಾಕಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಬಂದು ಯಾಕೆ ವೆಂಕಟೇಶ್ ಇವತ್ತು ವಿಡಿಯೋ ಮಾಡಿಲ್ಲ, ಯಾಕೆ ಬ್ರೋ ವಿಡಿಯೋ ಮಾಡಿಲ್ಲ, ಯಾಕೆ ಅಣ್ಣ ಇವತ್ತು ವಿಡಿಯೋ ಮಾಡಿಲ್ಲ, ಈ ರೀತಿಯಾಗಿ ಒಂದು ಕಮೆಂಟ್ಗಳು ಮಾಡ್ತಾರೆ. ಅದಕ್ಕೋಸ್ಕರ ಇವತ್ತೇನೆಂದರೆ ನನ್ನ ಒಂದು ಸ್ವಲ್ಪ ಪರ್ಸ್ನಲ್ ಕೆಲಸ ಆಯಿತು. ಆ ಒಂದು ಕೆಲಸ ಮುಗಿಸ್ಕೊಂಡು ಬರೋ ಸಕ ಸ್ವಲ್ಪ ತಡ ಆಯಿತು. ಅದಕ್ಕೋಸ್ಕರ ಇವತ್ತಿನ ದಿನ ಒಂದು ವ್ಲಾಗ್ ಮಾಡಿಲ್ಲ. ದಯವಿಟ್ಟು ಕ್ಷಮೆ ಇರಲಿ, ದಯವಿಟ್ಟು ಒಂದು ಕ್ಷಮೆ ಇರಲಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ತುಂಬ ಜನ ನಮ್ಮನ್ನು ಹಚ್ಕೊಂಡಿದ್ದೀರಾ, ಅದೇ ರೀತಿಯಾಗಿ ಡೈಲಿ ನಮ್ಮನ್ನು ನೋಡ್ತೀರಾ. ನಾವು ಕೂಡ ಅಷ್ಟೇ, ನಿಮ್ಮನ್ನು ಕೂಡ ಅಷ್ಟೇ ಚೆನ್ನಾಗಿ ಅರ್ಥ ಇದು ಅಷ್ಟು ಹಚ್ಕೊಂಡಿದ್ದೀವಿ. ಡೈಲಿ ವ್ಲಾಗ್ ಮಾಡಬೇಕು ಅಂತ ನಮಗೂ ಕೂಡ ಇಷ್ಟನೇ. ಆದರೆ ಏನು ಮಾಡೋದು, ಒಂದೊಂದು ದಿನ ಈ ರೀತಿಯಾಗಿ ಆಗ್ಬಿಡುತ್ತೆ. ಏನಂದರೆ ಕಾರಣಾಂತರಗಳಿಂದ ಬೇರೆ ಕಡೆ ಎಲ್ಲಾದರೂ ಹೋದಾಗ ವ್ಲಾಗ್ ಮಾಡೋಕ್ಕಾಗೋದಿಲ್ಲ. ಅವತ್ತಿನ ಏನು ನಮ್ಮದು ರೋಟೀನ್ ಇರೋಲ್ಲ, ಏನು ಕೆಲಸ ಇರೋಲ್ಲ. ಅದಕ್ಕೋಸ್ಕರ ಇವತ್ತು ಒಂದಿನ ಬ್ರೇಕ್ ಮಾಡಿದ್ದೀನಿ ವ್ಲಾಗ್ ಮಾಡೋದು. ಓಕೆ, ನಾಳೆ ಏನಾದರೂ ಹೊಸ ಒಂದು ವೀಡಿಯೋ ಎತ್ಕೊಂಡು ಆದಷ್ಟು ಬೇಗ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ, ಟೇಕ್ ಕೇರ್. ಇವತ್ತಿನ ಕತೆ ಬಂದು ಇಷ್ಟು. ಏನಂದರೆ ನಾನು ಕೆಲಸದ ಮೇಲೆ ಬೇರೆ ಕಡೆ ಹೋಗಿದ್ದೆ, ಅದಕ್ಕೋಸ್ಕರ ವ್ಲಾಗ್ ಮಾಡೋಕ್ಕಾಗಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. ಖಂಡಿತವಾಗೂ ನಾಳೆ ಒಂದು ಒಳ್ಳೆ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ, ಖಂಡಿತವಾಗೂ.